बाकी लोगों के लिए आप पीएम का मतलब होता है कि प्राइम मिनिस्टर, और हम सब के लिए आप पीएम का मतलब है परम मित्र।
ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ 2024ರಲ್ಲಿ ಭಾರತ 7 ಚಿನ್ನ, 9 ಬೆಳ್ಳಿ ಮತ್ತು 13 ಕಂಚಿನ ಪದಕಗಳೊಂದಿಗೆ ಒಟ್ಟು 29 ಪದಕಗಳೊಂದಿಗೆ ನಮ್ಮ ಪದಕ ಪಟ್ಟಿಯಲ್ಲಿ ಭಾರತ 18ನೇ ಸ್ಥಾನವನ್ನು ಗಳಿಸಿದೆ. 2020ರ ಟೋಕಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಗೆದ್ದ ಅತ್ಯುತ್ತಮ ಪದಕಗಳ ದಾಖಲೆಯನ್ನು ಭಾರತೀಯ ತಂಡವೇ ಮುರಿದು ಹಾಕಿದೆ. ಇದೇ ವೇಳೆ ಇತಿಹಾಸವನ್ನು ಸೃಷ್ಟಿಸಿದ ಬಳಿಕ ಇವತ್ತು ಪ್ರಧಾನಿ Narendra Modi ಯವರು ಭಾರತದ ಪ್ಯಾರಾ ಅಥ್ಲೀಟ್ಗಳನ್ನು ಭೇಟಿಯಾಗಿದ್ದಾರೆ. ಅಥ್ಲೀಟ್ಗಳೊಂದಿಗೆ ಪ್ರಧಾನಿ ಮೋದಿ ಮಾತನಾಡಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಪ್ರಧಾನಿ ಮೋದಿ ಪ್ರತಿಯೊಬ್ಬ ಭಾರತೀಯ ಪ್ಯಾರಾ ಅಥ್ಲೀಟ್ಗಳನ್ನು ಒಬ್ಬೊಬ್ಬರಾಗಿ ಭೇಟಿ ಮಾಡಿದ್ರು ಮತ್ತು ಅವರೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ಕುತೂಹಲಕಾರಿ ಘಟನೆಯೊಂದು ಎಲ್ಲರ ಗಮನವನ್ನು ಸೆಳೀತು. ವಾಸ್ತವವಾಗಿ ಪ್ರಧಾನಿ ಮೋದಿಯವರು ಜಾವೆಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಗೆದ್ದಂತಹ ನವದೀಪ್ ಸಿಂಗ್ ಅವರನ್ನ ಭೇಟಿಯಾದಾಗ ಆಗ ಪ್ಯಾರಾ ಒಲಿಂಪಿಕ್ ಚಾಂಪಿಯನ್ ನವದೀಪ್ ಕೈಯಲ್ಲಿ ಕ್ಯಾಪ್ ಇತ್ತು. ಅವರು ಅದನ್ನು ಪ್ರಧಾನಿ ಮೋದಿಯವರಿಗೆ ನೀಡಲಿಕ್ಕೆ ಬಯಸಿದ್ರು. ಈ ವೇಳೆ ಪ್ರಧಾನಿಯವರು ನೆಲದ ಮೇಲೆ ಕುಳಿತು ನವದೀಪ್ ಅವರ ಕೈಯಿಂದ ಕ್ಯಾಪ್ ಹಾಕಿಸ್ಕೊಂಡ್ರು. ಸಭೆಯಲ್ಲಿ ನವದೀಪ್ ಪ್ರಧಾನಿ ಮೋದಿಯವರಿಗೆ ನಾನು ನಿಮಗೆ ಕ್ಯಾಪ್ ನೀಡಲು ಬಯಸ್ತೇನೆ ಸರ್ ಅಂತ ಅಂದರು. ಆಗ ಪ್ರಧಾನಿ ಮೋದಿ ಸರಿ, ನಾನು ಇಲ್ಲಿ ಕುತ್ಕೊಳ್ತೇನೆ, ನೀವು ಕ್ಯಾಪ್ ಹಾಕಿ ಅಂತ ಹೇಳಿದ್ರು. ಪ್ರಧಾನಿ ಮೋದಿ ಚಾಂಪಿಯನ್ಗೆ ಏನು ಶೇಕ್ ಹ್ಯಾಂಡ್ ಮಾಡಿ ನೀವು ದೊಡ್ಡವರಂತೆ ತೋರ್ತಿದೆ ಅಂತ ಹೇಳಿದ್ರು. ಈ ವೇಳೆ ಇಡೀ ಸಭಾಂಗಣವೇ ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಇದಾದ ಬಳಿಕ ನವದೀಪ್ ಅವರ ಎಡಗೈಯಲ್ಲಿ ಆಟೋಗ್ರಾಫ್ ಕೂಡ ನೀಡಿದ್ದು ಈ ಸಭೆಯನ್ನ ಮತ್ತಷ್ಟು ವಿಶೇಷಗೊಳಿಸಿದೆ. Narendra Modi ಯವರು ಮತ್ತೊಮ್ಮೆ ಎಲ್ಲರ ಮನಸ್ಸನ್ನ ಗೆದ್ರು ಅಂತ ಹೇಳಬಹುದು. Narendra Modi ಯವರು ತುಂಬಾ ಜನರಿಗೆ ಇಷ್ಟ ಆಗೋದೇ Narendra Modi ಯವರ ಈ ಚಿಕ್ಕ ಚಿಕ್ಕ ಒಂದು ಗೆಸ್ಚರ್ಗಳಿಂದ, ಅಂದರೆ ಒಂದು ಚಿಕ್ಕ ಚಿಕ್ಕವಾದಂತಹ ಒಂದು ನಡೆಗಳಿಂದ. ಹಾಗಾಗಿ ಈಗ Narendra Modi ಯವರು ಮತ್ತೊಮ್ಮೆ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಅಂತ ಹೇಳಬಹುದು.
इस बार जिनकी रील सबसे ज्यादा पॉपुलर हुई, वहां तो तुमने दिन निकाल दिए, अब घर में क्या होगा तेरा?